ಆಯ್ತು ಗೌಡ್ರೆ.
ಏನ್ ಬಂದದ್ದು ವಿಶೇಷ?
ಏನಿಲ್ಲ, ಶಿಲ್ಪ ಅವರು ಹುಟ್ಟುಹಬ್ಬದ ದಿನ ಕೊಡಬೇಕಾದ ಕಾಣಿಕೆಯನ್ನ ಇವತ್ತು ಕೊಟ್ಟು ಹೋಗೋಣ ಅಂತ ಬಂದೆ.
ನೀವು ಬಾಳ್ ನೆನಪು ಮಾಡಿ ಮಾಡಿ ಕೊಡೋರು ಅಂತ ಕಾಣಿಸ್ತದ.
ಹಾಗೇನಿಲ್ಲ ಗೌಡ್ರೆ.
ನಾನು ಹೊರಗಡೆ ಸುತ್ತಾಡೋದಕ್ಕೆ ಹೋಗಿದ್ದೆ.
ಹೌದಾ?
ಹೋದಾಗ ಒಂದು ಹಾಡು ಕಿವಿಗೆ ಬಿತ್ತು, ಕೇಳೋದಕ್ಕೆ ತುಂಬಾ ಚೆನ್ನಾಗಿತ್ತು.
ಆ ಹಾಡನ್ನ ಒಂದ್ಸರಿ ನೀವು ನನ್ನ ಮುಂದೆ ಹಾಡ್ಬೋದಲ್ಲ?
ಮಾಮ ನಾನು ಹೋದಲಿ.
ಸುದ್ದ ಮಾತಾಡಕ ಬರಂಗಿಲ್ಲ ಮಾಮ ನಾನು ಹಾದಲೆ. ನೋಡ್ರಿ, ಇನ್ನೂ ಒಂದ್ ನಾಲ್ಕು ಡೈಲಾಗ್ ಹೇಳನ್ರಿ, ಕತ್ತಿಗತ್ತೆ ಹೋದ್ರ.
ಹಾಡಾನು ಹಂಗ ಹಾಡ್ರಿ.
ಅದ್ ಹಾಡ್ ಮಾಮ, ಅವನವನು ಜಮ್ಮಕಂದಿ ಕತ್ತು ಓದಿದಾಗ ಆಗಿರ್ಬೇಕು.
ಆಯ್ತು, ನೀವು ಇಷ್ಟೊಂದು ಕೇಳ್ತಾ ಇದ್ರಂದ್ರೆ ಹಾಡೋದಕ್ಕೆ ಪ್ರಯತ್ನ ಪಡ್ತೀನಿ.
ಹಾಡಿ.
ನೂರಾರು ಜನುಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೀನೆ ಚಂದವು ನಿನ್ನಂದ ಚಂದವು, ನಿನ್ನಂತರಂಗ ತುಂಬಿಕೊಂಡ ಮಾತು. ಎಷ್ಟು ದಿನದಿಂದ ನಡೆದಿದೆ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತಿಲೊಳಗೆ ಕರ್ಕೊಂಡ್ರ ದೋಸ್ತನ ತಂಗಿನ ಶಬಾಷ್! ನಿಮ್ಮಂತವರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ಇಲ್ಲ, ನೀವು ತಿಳ್ಕೊಂಡ ಹಾಗೆ ಉಂಡು ಮಣಿ ಜಂತಿ ಅನ್ಸ ಕೆಲಸ ಮಾಡೋವನಲ್ಲ ನಾನು.
ಉಂಡ ಮನಿ ಜಂತಿ ಒಂದೊಂದ ಏನ ಅಲ್ಲಿ ಗುತ್ತಿಗೆ ಹೋಲ್ಸೇಲ್ ಮನಿನ ಹೊಡೆದು ಬಿಡುದು.
ಇನ್ ಮುಂದೆ ಮುಚ್ಚಿಟ್ರೆ ಪ್ರಯೋಜನ ಇಲ್ಲ.
ಏನು?
ನೋಡಿ, ನಾನು ಶಿಲ್ಪನ ಮನಸಾರೆ ಪ್ರೀತಿಸ್ತಾ ಇದ್ದೆ.
ಬಾಯ್ ಬಿಗೆ ಹಿಡಿದು ಮಾತನಾಡು ಬೋಳಿ ಮಗನೇ, ಅಡ್ಡಡ್ಡ ಕತ್ತರ್ ಸಾಕಬಿಟ್ಟೇನು. ಪ್ರೀತಿ ಮಾಡ್ತಾನಂತೆ ಪ್ರೀತಿ. ಅಲ್ಲ, ನನ್ನ ತಂಗಿಲಿ ಅಂತ ಏನ್ ಇಷ್ಟ ಆಯ್ತಂತ ನನ್ನ ತಂಗಿನ ಇಷ್ಟಪಡ್ತಾ ಇದೀಯ?
ಪ್ರೀತಿಸುವ ಮನಸ್ಸು, ಅವಳ ಸ್ವಚ್ಛಾರಿತ್ರ್ಯವನ್ನು ನೋಡಿ ಅವಳನ್ನ ಪ್ರೀತಿಸ್ತಾ ಇದ್ದೀನಿ ಗೌರವ.
ಏಯ್, ಇದೆಲ್ಲ ಐತೆ ಅಂತ ನನ್ನ ತಂಗಿನ ಬೋರ್ಡ್ ಹಾಕೊಂಡ್ ಅಡ್ಡಾಡತ್ತಿದ್ದಾನೆ. ಬೀದಿಲಿ ಭಿಕ್ಷೆ ಬೇಡೋ ಭಿಕ್ಷುಕಿಗೆ ಒಳ್ಳೆ ಮನಸ್ಸಿರುತ್ತೆ, ಅವಳು ಕೂಡ ಸಚ್ಚಾರಿತ್ರ್ಯವಂತಳೇ ಆಗಿರ್ತಾಳ ಅಂತೇಳಿನೇ ಕೈ ಒಡ್ಡಿ ಭಿಕ್ಷೆ ಬೇಡಿ ಹೊಟ್ಟಿ ತುಂಬಿಸ್ಕೋತಾಳ ವಿನಃ ಹಾದ್ರ ಮಾಡಿ ಅಲ್ಲ. ಅಂತವಳ ಮೇಲೆ ನೀನು ಪ್ರೀತಿ ಹುಟ್ಟಬೇಕಿತ್ತು, ನನ್ನ ತಂಗಿನ ಯಾಕೆ ಬೇಕಿತ್ತು?
ಪ್ರೀತಿ ಅವತ್ತು ಹೆತ್ತವರ ಮೇಲೆ ಹುಟ್ಟಬೇಕು ಅಂತ ಹುಟ್ಟಲ್ಲ ಗೌಡ್ರೆ.
ಹುಟ್ಟುತ್ತೆ, ಇಂಥವರ ಮೇಲೆ ನೀವು ಹುಟ್ಟಬೇಕಂತ ಹುಟ್ಟುತ್ತೆ ನಿಮ್ಮಂತ ದರಿದ್ರ ಬಿಕಾರಿಗಳ ಪ್ರೀತಿ. ನಮ್ಮಂತ ಶ್ರೀಮಂತರ ಮನೆ ಹೆಣ್ಣು ಮಕ್ಕಳನ್ನು ಹುಡುಕೋದು, ಅವರ ತಲೆಯಲ್ಲಿ ಪ್ರೀತಿ ಪ್ರೇಮ ಹಾಳು ಮುಳು ತುಂಬೋದು, ಆಮೇಲೆ ಹೊಟ್ಟೆ ಬರ್ಸಿ ಬ್ಲಾಕ್ ಮೇಲ್. ಸಮಾಜದಲ್ಲಿ ದೊಡ್ಡವರು ಅನ್ನಿಸ್ಕೊಂಡವ್ರು ಇರ್ತೀವಲ್ಲಪ್ಪ, ಮಾನ ಅಭಿಮಾನ ಕಂಜಿ ನಿಮ್ಮಂತ ಬಿಕಾರಿಗಳ ಕಾಲಿಗೆ ಬಿದ್ದು ಬಾರ ಯಾಳಿಮೆ ಅಂತ ಕರೆದು ಕನ್ಯಾದಾನ ಮಾಡಿಕೊಡ್ಬೇಕು. ಇದೇ ತಾನೇ ನಿನ್ನ ಪ್ರೀತಿ?
ಯಾವತ್ತು ದರಿದ್ರ ದುಡ್ಡಿನ ಆಸೆ ಇಟ್ಕೊಂಡು ನಾನು ಅವಳನ್ನು ಪ್ರೀತಿಸ್ಲಿಲ್ಲ. ನಿಸ್ವಾರ್ಥ ಪ್ರೀತಿ ನಂದು.
ಹೊಚ್ಕೊಳ್ಳ ಕಂಡಿದ್ದೀನಿ ನಿನ್ನ ನಿಸ್ವಾರ್ಥ ಪ್ರೀತಿನ. ಬಾಯ್ ತೈಲ ಚಪ್ಲಿ ತೈಲ ಹಾಕೋ ಇವು. ಹೆಂಗ ಜೋಡಿ ಚಂದ ಕಾಣಕತ್ತೈತಲ್ಲ, ನೋಡಿದ ಜನ ಅನ್ಬೋದಲ್ಲ, ಯಾವ್ದೋ ದೇವಸ್ಥಾನದ ಮುಂದೆ ಕಳೆದಿರ್ತಕ್ಕಂಥ ಚಪ್ಪಲಿನ ಕಳು ಮಾಡಿ ಹಾಕೊಂಡು ಬಂದ ನಂತರ, ಏಯ್ ಈ ಜೋಡ್ ಬಜ್ಜೋಡ್ ಆದ್ರೆ ಕಾಲಾಗ ಹಾಕೊಳ್ಳೋ ಚಪ್ಪಲ್ಲ ಚಂದ ಕಾಣಂಗಿಲ್ಲ.
ಅಸಹ್ಯ ಕಾಣ್ತಾ ಇದೆ ಗೌಡ್ರೆ.
ಏನು ನನ್ನ ತಂಗಿ ನಿನಗೆ ಹ್ಯಾಂಗ ಜೋಡಿ ಆಗ್ತಾಳಲೇ ಹರಾಮ್ಕೋರ್.
ನಿಮ್ ತಂಗಿಗೆ ನನ್ನ ಮತ್ತೆ ಹಿಡ್ದೆ, ನಾನೊಬ್ಬ ಬಡವ, ನೀನು ಶ್ರೀಮಂತನ ತಂಗಿ, ಪ್ರೀತಿ ಸರಿ ಹೋಗೋದಿಲ್ಲ ಅಂತ.
ನೀ ನನ್ನ ಕೈ ಹಿಡಿಯದೆ ಹೋದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀನಿ ಅಂದ್ಲು ನಿಮ್ಮ ತಂಗಿ.
ಸತ್ರ ನಮ್ಮ ತಂಗಿ ಸಾಯ್ತದ್ಲಲ್ಲಿ, ನಿಮ್ಮ ತಂಗಿ ಸಾಯ್ತಳನ?
ಸ್ತ್ರೀ ಹತ್ಯೆ ಮಹಾಪಾಪ ಅಂತ ಹೇಳ್ತಾರೆ. ಪ್ರೀತಿ ಬರುವ ಹೃದಯವನ್ನ ದೂರ ತಳ್ಳಿದ್ರೆ ಆ ಶಾಪಕ್ಕೆ ನಾನು ಗುರಿ ಆಗ್ತೇನೆ ಅನ್ನೋ ಕಾರಣಕ್ಕೋಸ್ಕರ ಅವನ್ನ ಪ್ರೀತಿ ಮಾಡಿದೆ. ಆದ್ರೆ ಈ ನನ್ನ ಪವಿತ್ರವಾದ ಪ್ರೀತಿನ ನೀವು ನಿಮ್ಮ ಚಪ್ಪಲಿಗೆ ಹೋಲಿಸ್ಕೊಂಡ್ ಬಿಟ್ರಲ್ಲ ಗೌಡ್ರೆ.
ಓ, ಚಪ್ಪಲಿಗೆ ಹೋಲಿಸ್ಕೊಂಡ್ಬಿಟ್ಟ. ಏಯ್, ನನ್ನ ಚಪ್ಪಲಿಗೆ ಎಂತಿಷ್ಟು ಅಂತ ಕಿಮ್ಮತ್ತೈತಿ, ಆದ್ರೆ ಈ ನಿನ್ನ ದರಿದ್ರ ಪ್ರೀತಿ ನನ್ನ ಚಪ್ಪಲಿ ಕೆಳಗಡೆ ಹತ್ರ ಹೇಸಿಗೆಗೆ ಸಮ.
ಬೇಡ, ನಿಮ್ಮ ಆಸ್ತಿ ಅಂತಸ್ತು ಗೌರವಕ್ಕೆ ಕುಂದು ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಬಡವನ ಪ್ರೀತಿಯನ್ನ ಬಲಿ ಕೊಡ್ಬೇಡಿ ಗೌಡ್ರೆ. ಶಿಲ್ಪಗೋಸ್ಕರ ನೀವು ಹೇಳಿದ ಹಾಗೆ ಕೇಳ್ತೀನಿ. ಶಿಲ್ಪಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಶಿಲ್ಪಗೋಸ್ಕರ ನಿಮ್ಮ ಕಾಲು ಹಿಡಿತೀನಿ ಗೌಡ್ರೆ.
ಹೇ ಹೃದಯ, ಇದೇನು ಶಿಕ್ಷೆ? ನೀ ಬಯಸೋ ಪ್ರೀತಿ ಪರೀಕ್ಷೆ.
ತಂದಾನಿ ತಾನೋ ತಾನಿ.
ಏಯ್! ಒಟ್ಟು ಹಿಂದಿಂದ್ರ BGM ಕೊಡಕ್ ಬೇಕಾನ?
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇಕಾ ಮಮ್ಮನ?
ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡತ್ತಂತ ಸಾಂದ್ ಒಂದು ಟೆಸ್ಟ್ ಮಾಡಿ.
ಹಾಗಾದ್ರೆ ಶಿಲ್ಪಾಂಗ್ ಕೊಡಕ್ ಒಪ್ಕೊಂಡ್ಬಿಟ್ರಿ?
ಏ, ಲಾಟನ ಚುಡ್ಕ್ಯಾಡ್ರಿ, ನಿಮ್ಮಂತ ಹಳೆ ತರಕ್ ಆಗ್ತಿರ್ಲಿಲ್ರಿ ನನಗ.
ಮತ್ತೆ ಚಪ್ಪಲ್ ಹಬ್ಬಿಟ್ರಿ?
ಏ ತಗೋರಿ, ಹತ್ತಿ ಜಾಗದಾಗ ಕಾಲ್ ಹಾಕನ ಭಾಳ ತ್ರಾಸ ಆಗತ್ತಲ್ಲಿ.
ನನ್ನೊಟ್ಟು ಹತ್ತಿನ ಅದಾವ್ರಿ.
ಹತ್ತಿ ಜಾಗದಾಗ ಕಾಲ್ ಅಲ್ರಿ, ಏನೂ ಹಾಕಬಾರ್ದ್ರಿ, ತ್ರಾಸ ಅದು.
ಹಂಗಾದ್ರೆ ಇನ್ ಮುಂದೆ ನಾ ನಿಮಗೆ ಮಾಮ ಅಂತ ಕರೀಲ?
ಏ ಮಾಮ, ಚಲ್ ಬೇ, 50 ರೂಪಾಯಿ ಚಲ್.
ಏಯ್, ಕರಿದಿತ್ತಂದ್ರ ಬಾಯ್ ತುಂಬ ಮಾವನವ್ರೇನ್ರಿ, ಮಾಮ ಅಂದ್ರೆ ಹಿಂಗ್ ಚಾಲ ಮಾಡ್ತಾನ ನಾವು.
ಏ, ಹಿಂದೆ ಹಿಡ್ಕೊಳತ್ತೀವಲ್ಲ ಎಲ್ಲಿ?
ಪಲ್ಸ್ ಪಲ್ಸ್ ಐತಿ ನೋಡ್ದಿನಲ್ಲಿ.
ಪಲ್ಸ ಪರ್ಸ
ಪಲ್ಸ ಪಲ್ಸ್. ಹಾ, ಆ ಪಲ್ಸ್ ಅಲ್ಲ.
ಎಲ್ಲಿ ಟೂಲ್ ಹಾಕದಾಗ ಇದ್ದೇನ್ಲಿ?
ಏ ಇಲ್ಲ ಮಾಮ.
ಮಾಮ ನಾನು ಹಂಗ ಹಾಕಿರ್ಬೇಕ್ರಿ ಅವ್ರು.
ಹಾ.
ಅಲ್ಲ, ಒಂದ್ ವಿಷಯ ಕೇಳೋದನ್ನ ಮರ್ತೆ, ನಿಮ್ ಜಮೀನ್ ಎಷ್ಟಿದೆ?
ಕೇಳಿ. 3 ಎಕರೆ ಮಾವನವ್ರೆ.
3 ಎಕರೆ.
ಹಾ.
3 ಎಕರೆ ಬರೀ ಅಮ್ಮ, ನಮ್ಮ ಮಾಮನ ಪೈಕನೆ ಐತೆ ಮಾರ.
ಪಾಯ್ಕಂಡ.
ಏ ಹೆಂಗಲ್ರಿ, 3 ಎಕರೆ ಗ್ರೌಂಡ್ ಅದ, ಗ್ರೌಂಡ್ನ್ಯಾಗ ಒಂದ್ ಕಡೆ ಮೂಲ್ಯಾಗ ಪೈಖಾನೆ ಐತ್ರಿ, ವಾಕಿಂಗ್ ಮಾಡೋದು ಕೂತ್ ಬರೋದು.
ನೋಡ್ರಿ, ಈ ಪುಣ್ಯಾತ್ಮ ಹೇಳೋದ್ ಕೇಳಿ ನಾ ಕರೆ ಅನ್ಕೊಂಡ್ರಿ. 3 ಎಕರೆ ಗಟ್ಲೆ ಪೈಖಾನಿ ಕಟ್ಟ್ಯಾರ ಅಂದ್ರ ಅದ್ರ ಬಿಲ್ಡಿಂಗ್ ಎಂತದೈತಿ, ಆ ಬಿಲ್ಡಿಂಗ್ ಒಳಗಿರೋ ಬೋಗಾನಿ ಎಂತದೈತಿ ಅಂತ ನಾ ವಿಚಾರ ಮಾಡ.
ಅಲ್ಲಿನ ಕುಂಡ್ರವ್ರು ಎಂತಾರ ಇರ್ಬೇಕು, ಎಟ್ಟೆಟ್ ಕುಂಡಿರ್ತಿರ್ಬೇಕು, ಅದನ್ನೂ ಲೆಕ್ಕ ಹಾಕ್ರಲ್ಲ.
ಮಾಮ, ಒಂದು ಕ್ಯಾದಿ ಬ್ಯಾಗ್ದಾಗ ಕತ್ತಿ ಕೊತ್ ಬಿದ್ದು ನೋಡು.
ಹೇ
ಅಂದ್ರೆ ತೌತೋದನೆ ಮಾತ್ಲೆತ್ತ.
ಹೋಗ್ಲಿ ಬಿಡಿ, ಆ ಜಮೀನ್ ಯಾರ ಹೆಸರಲ್ಲಿದೆ?
ನಮ್ಮ ಅಣ್ಣನವ್ರ ಹೆಸರಲ್ಲ ಐತ್ರಿ.
ಮತ್ ನಿಮ್ಮ ಹೆಸರಲ್ಲೇ?
ಓಯ್,
ಹನುಮಪ್ಪನ ಗುದಿ ಪೂಜೆದಕ್ಕೆ ಐತಿ ಮಮ್ಮ ಅವಂಗ. ಶನಿವಾರಕ್ಕೊಮ್ಮೆ ಬಾನ್ ಬರ್ತತೆ, ಅದನ್ನ ಪಿತ್ತಿನಾಗೆ ತಿಂತಾನವ ಇವ. ಬಿಕಾರಿ ನನ್ನ ಮಗ ಮಮಾವ. ಏನಿಲ್ಲ ಅವಂತಿಕ.
ಇರಲಿ ಬಿಡ, ನನಗರ ಯಾರ್ದಾರ ಇರಕ್ಕೆ ಬೇಕು ತಂಗಿದಾಳ, ಆಕಿನ ಇವ್ರಿಗೆ ಕೊಟ್ಟು ಮದುವೆ ಮಾಡತ್ತ ಮೇಲೆ ಈ ಆಸ್ತಿ ಎಲ್ಲ ನಿಮ್ಮದ ಅಲ್ಲನ?
ನಂದ ನಂದ ನಂದ.
ನಿಮ್ಮದ ನಿಮ್ಮದ
ನಂದಲೇ.
ನಿಮ್ಮದ ನಿಮ್ಮದ. ಏನಾದ್ರೂ ಅಭ್ಯಾಸ ಇದೆಯಾ?
ಡ್ರಿಂಕ್ಸ್ ಎಲ್ಲ ಮಾಡೋದಿಲ್ಲ ಅಮ್ಮನವ್ರೆ.
ನಾ ಏನ್ ಕೇಳಿದೆ?
ಹಿಂಗ್ ಸಿಗ್ನಲ್ ಮಾಡಿದ್ರಿ.
ಮತ್ ಸಿಗ್ನಲ್ ಗೊತ್ತಾಕತಿ. ಆ, ತಂಗಿ ತಂಗಿ.
ಏ, ಅವಳಿಗೋಸ್ಕರ ಆದ್ರೂ ಕುಡಿತೀನಲ್ಲ.
ಆ, ಗೌರೀಶ, ಏ ಗೌರೀಶ,
ಈ ಕೈಯಲ್ಲಿರುವುದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ
ಏನಾಕೈತಿ?
ಕೈ ಕೈ ಬ್ಯಾನ್ ಆಕೈತಿ. ನೀ ಯಾಕ ಮಾಡ್ತಿಲ್ಲ? ಕರೆದ್ರೇನ್ರಿ?
ಒದಿಸ್ಕೊಂಡ ಹಂಗ ಇವತ್ತು.
ಕರೆದ್ರೇನ್ರಿ?
ಅಲ್ಲಿ ನೋಡ, ಅಲ್ಲಿ ನೋಡಲ್ಲಿ ಯಾರು ಬಂದಾರ?
ಓ ಎಮ್ಮಿ ಬೋಳ.
ಏ, ಹಳಿ ಅಂದ್ರು ಬೀಗ್ರ ಫಿಕ್ಸ್ ಆತಲ್ಲ.
ಏಯ್!
ಬೀಗ್ರ.
ದಾಲೆ.
ಹಂಗಾತನ್ರಿ.
ಹಾ, ಯಾವ ತಗೋತಾರ ಕೇಳ ಮಳಿ ಅಂದ್ರು.
ಯಾವ ತಗೋತೀಯಪ್ಪ?
ಏ, ನನಗೆ ಯಾವ್ದಿದ್ರು ನಡೀತದೆ, ತಗೊಂಬ ಹೋಗ್.
ಆ ತೊಗರಿ ಹೊಡಿ ಎಣ್ಣೆ ತಡೀತೇನೆ.
ಏ, ದಾರು.
ಸರಿ.
ಹಾ.
ಚಾಯ್ಸ್ ಐತಲ್ಲ.
ಏ, ತೊಂಬ ಹೋಗ್.
ಅಲ್ಲ ಹಳಿ ಅಂದ್ರೆ ನಾನೇನೋ ಮದುವೆಗೆ ಒಪ್ಕೊಂಡೆ, ನೀವು ಒಪ್ಕೊಂಡ್ರೆ, ತಂಗಿನೂ ಒಪ್ಕೊಂಡಾಳ. ಆದ್ರೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮ ಒಪ್ಕೋಬೇಕಲ್ಲ.
ಅಣ್ಣ ಅತ್ತಿಗೆ ನನಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತಾರೆ ಗೌಡ್ರೆ. ಹೇಗಾದ್ರೂ ಮಾಡಿ ಒಪ್ಸೋ ಜವಾಬ್ದಾರಿ ನಂದು.
ಇದಪ್ಪ ನಿಜವಾದ ಪ್ರೀತಿ ಅಂದ್ರೆ. ಏ ಬಾ.
ಹೋಗಿ ಬಿಡ್ಬೇಡ ಈ ಕಡೆ, ನಮ್ಗೆ ಆಗಿ ಬರಂಗಿಲ್ಲ. ದೂರ ದೂರ ಸೇರ್ರಿ.
ಅಲ್ಲ, ಅಲ್ಲಿ ಹಿಂದೆ ಬಿಟ್ಟು ಕೊಡ್ಲಿ, ಇಲ್ಲಿ ಮುಂದೆ ಬರತೈತೆ ಅನ್ನೋದ. ಹೇಗ ಅನ್ನಿಸ್ತಾ ಇದೆ ಹೇಳಿ ಅಂದ್ರೆ?
ಭಾವನವ್ರೆ, ಬಲ್ಲವ್ರು ಒಂದ್ ಮಾತು ಹೇಳ್ತಾರೆ, ಭೂಮಿ ಮೇಲೆ ಬದುಕಿರುವಾಗ ಕರೆ ಕರೆ ಸ್ವರ್ಗ ನೋಡೋನು ನನ್ನಂತ ಕುಡುಕ ಮಾತ್ರ.
ಹಾ, ಏನಂತ?
ಹೌದು, ಹೊಡಿ ತಪ್ಪಲ್ಲಿ.
ಏಯ್!
ಅದ ಚಪ್ಪಾಳಿ.
ಅಂತೂ ನಮ್ಮ ಅಳಿ ಅಂದ್ರು ಪವಿತ್ರರಾದ್ರು, ಮದ್ಯಪಾನ ಕಲಿತ್ರು, ಧೂಮಪಾನ ಕಲಿತ್ರು, ಇನ್ನೇನಿದ್ರು ಮಧುಪಾನ ಒಂದು ಬಾಕಿ ಐತಿ.
ಅಲ್ಲ, ಸ್ವರ್ಗ ಏನೋ ತೋರಿಸಿದ್ರಿ.
ಹಾ ಬಾ, ಅದಿಗೆ ಮನಿ ಒಳಗೊಂದು ತೋಲತನ್ ಬಾ.
ಏ.
ಎದಕ್ಕೆ ಏನಾಗ್ತದ?
ಏನಾಗೋದೈತೆ ಅಂತ ನೋಡವ ಅಲ್ಲೇ ಕೂತ.
ಮತ್ತೆ ಹಿಂಗ ಚೆಂಡ ಆಗ್ತಿಲ್ಲ.
ಅటు ಬೇಜವಾಬ್ದಾರಿ ಮಾಡ್ಬೇಡಪ್ಪ. ಅಲ್ಲ, ಸ್ವರ್ಗ ಏನೋ ತೋರಿಸಿದ್ರಿ.
ಅಡಿಗೆ ಮನೆ ತೋರಿಸ್ತೀನಿ ಬಾ.
ಬಾ, ನೀನ್ ತಿಂದಿದ್ಲ ಬಾ.
ಏ ಹಂಗಲ್ಲ, ಸ್ವರ್ಗದಲ್ಲಿರುವ ರಂಬೆ ಊರ್ವಶಿ ಮೇನಕೆರನ್ನ ಕರೆಸ್ರಿ ಅಂದೇನ.
ಖಾಲಿ ಇಲ್ಲಪ್ಪ, ಅವರು ಫ್ಯಾಕ್ಟ್ರಿ ಪಟ್ಟ ಬೆಳನ ಬರ್ತಾರ.
ಏ.
80-80 ಸಾವಿರ ರೂಪಾಯಿ ತೊಗೊಂಡು ಬುಕ್ ಮಾಡ್ಯಾರ ಅವ್ರನ್ನ.
ಕಬ್ಬು ಕದಿಯಾಕ.
ಅದ ಕಬ್ಬು ಕಡ್ಯಾಕ ಅಲ್ಲಿ ಕಬ್ಬಿಗೆ ಅಲ್ಲಿ ತೋಡ್ಯಾಗದಾರ ಅವ್ರು ಕಬ್ಬಿನ.
ಏ ಅದಲ್ಲಲೇ, ಬುಲ್ಬುಲ್ ಡ್ಯಾನ್ಸರ್.
ಹಾಂ ರೀ. ಡ್ಯಾನ್ಸರ್ಗೆ ಇವ್ರು ಹಿಂಗ ರಂಬೆ ಊರು ಅಂತಾರನ್ರಿ?
ಹಾ.
ಅಯ್ಯಪ್ರು. ಬಾ ಬಾ, ಈ 9 ನಂಬರ್ ಟೇಬಲ್ ನೋಡ್ ಬಾ.